ಫ್ರೆಂಡ್ಸ್, ಇವತ್ತು ರಾಣೇಬೆನ್ನೂರು ಮಾರ್ಕೆಟಿಗೆ ಬಂದು ನೋಡಿ. ರಾಣೇಬೆನ್ನೂರು ಮಾರ್ಕೆಟ್ ಫುಲ್ ರಶ್ ಆಯ್ತು ನೋಡಿ. ತಗೊಂಡಣ್ಣ ಎಷ್ಟಕ್ಕ? 23,000. ಎಷ್ಟು ತಗೊಂಡೆ?
19.5.
19,500 ಸೋಲ್ಡ್ ಔಟ್ ಆಗೈತೆ ನೋಡಿ. ಜಾತ್ರೆ ತಗೊಂಡ್ರು. ಗಣೇಶಣ್ಣವ್ರು ಮರಿ ಇರ್ತದೆ ನೋಡಿ, ಒಳ್ಳೆ ಗಣೇಶಣ್ಣವ್ರು. ಮರಿ ಕುರಿ ಒಳ್ಳೆ ಚೆನ್ನಾಗಿ ನೋಡೋಣ. ಜಾ ಏನು ಹೇಳ್ತೀಪ್ಪ ವ್ಯಾಪಾರ?
ಮಾಡ್ತೀರಾ ಅಂದ್ರೆ ಏನ್ ಹೇಳಕ್?
38.5, 38,500 ಒಂದೊಂದು ನೋಡ್ರಿ. ಮರಿ ಕುರಿ ಒಳ್ಳೆ ಚೆನ್ನಾಗದ. ಎಲ್ಲ ಒಂದು 17-18 ಸಾವಿರ ನೋಡವೆಲ್ಲ. ಒಂದು 16, 17, 18 ಸಾವಿರದ ನಡೀತೈತಿ ಇವೆಲ್ಲ. ಚೆನ್ನಾಗದ ನೋಡಿ ಮರಿ. ಏನು ರೇಟ್ ಅದಾವ ಇವೆಲ್ಲ? 14.5, 15.5, 16.5 ಮಟ್ಟ ಅದ ನೋಡವೆಲ್ಲ. ಮರಿ ಮೇಲೆ ಅದಾವು, ಚೆನ್ನಾಗದ ನೋಡ ಮರಿ, ಒಳ್ಳೆ ಚೆನ್ನಾಗಿ. ನಿನ್ನ ನಂಬರ್ ಹೇಳಪ್ಪ. ಹಾಂ, ನಿಧಾನ ಹೇಳ್ಬೇಕು ಅಣ್ಣ. ಯಾರ ಬೇಕಾದ್ರೆ ಅವ್ರ ನಾವು ನಂಬರಿಗೆ ಕಾಲ್ ಮಾಡೋಣ ಬೇಕಾದ್ರೆ. ಒಳ್ಳೆ ಮರಿ ಕೊಡ್ತಾರೆ ನೋಡವ್ರು. ಚಳಗೇರಿ ಅಲ್ಲ ನಿಮ್ದು? ಚಳಗೇರಿ ನೋಡ್ರಿ ಅವ್ರು. ಕಾಲ್ ಮಾಡ್ಕೊಂಡ್ರೆ ಚಳಗೇರಿ ಸಿಗ್ತಾವೆ ಮರಿ ಇವತ್ತು. ಏನು ಹೇಳ್ತೀವಿ ವ್ಯಾಪಾರ ಅದು? 11,000 ಅಂತ ನೋಡ್ರಿ. ಒಳ್ಳೆ ಮರಿ ಅದಾವ. ವ್ಯಾಪಾರ
8.5 ಒಂದೊಂದು ಹೇಳಿದಣ್ಣ.
8.5 ಒಂದೊಂದು ಸಾವಿರ, 8.5 ಒಂದೊಂದು. ಏನು ರೇಟ್ ಅದ ಮರಿ? 8,500ದ ಅದ ನೋಡ ಮರಿ. ಏನು ರೇಟ್ ಇದ್ದದ ಅವೆಲ್ಲ ಮರಿ?
ಚೆನ್ನಾಗಿ ನೋಡೋಣ ಮರಿ. ಏನು ರೇಟ್ ಐತದ ಅಣ್ಣ ಮರಿ?
ಇವು ಎಲ್ಲ 9.5, 10,000.
9.5, 10,000. 8,000ದಾಗ ಯಾವಿಲ್ಲ ಅದ್ರಾಗ? ಮರಿ ಮೇಲೆ ಅದಾವು ಎಲ್ಲ. ಮರಿ ಮೇಲೆ ಪ್ರೈಸಿಂಗ್ ಅದ ನೋಡಿ. ಚಳಿಗೇರಿ ಅಣ್ಣ ನಿಮ್ಮದು? ರಾಣೆ ಅಂದ್ರೆ ಚಳಿಗೇರಿ. ರಾಣೆ ಇದ್ರೊಳಗೆ ಮರಿ ಚೆನ್ನಾಗದ ನೋಡ ಇದ್ರೊಳಗೆ ಎಲ್ಲ. ಹೊಸ ಪೀಸು ಒಳ್ಳೆ ಚೆನ್ನಾಗದ ಮರಿ ಅದ್ರ ಒಳಗೆ. ಅಣ್ಣ, ಏನು ರೇಟ್ ಇದ್ದದ ಅಣ್ಣ ಮರಿವೆಲ್ಲ?
9.5, 8.5.
8.5, 9.5 ಎಲ್ಲ ಮರಿ ಮೇಲೆ ಹಾಕೋತಣ್ಣ ಅದು.
ಎಬ್ಸವನ್ಲಿ.
ಇದೊಂದು ಚೆನ್ನಾಗಿತ್ತು ನೋಡ್ರಿ ಮರಿ.
ಇನ್ನ 8.5 ಕೊಡೋಣ.
ಇಲ್ಲ ಅಂತ ಯಾವಲ್ಲ.
ಏನದ ಅಣ್ಣ ರೇಟ್ ಇವೆಲ್ಲ?
ಎಲ್ಲ 15,500, 15,000.
15, 15.5, 15ರೊಳಗೆ.
14.5, 14,000 ಹಿಂಗೆ ಬಂದು ಕೊಡೋದು.
14, 14.5 ಮರಿ ಮೇಲೆ ಹೋಗತ್ತದ.
ಹಾಂ, ಮರಿ ಮೇಲೆ.
ಏನು ಹೇಳ್ತಿ ವ್ಯಾಪಾರ?
ಜೊತೆನ ಒಂದ.
ಇದು ಏನು ಹೇಳ್ತಿ ಸಿಂಗಲ್?
60 ಯಾವ್ದ ಸಿಗಲ್ಲ ಒಂದ.
ಸಿಂಗಲ್.
ಸಿಗಲ್ಲ 35.
35,000 ಇದು ಬೋಡ. 35,000 ಹೇಳ್ತಾರೆ ನೋಡ್ರಿ ವ್ಯಾಪಾರ.
ನೋಡಿ, ಬೇಕಾ ಹೆಂಗೆ ಹೋಯ್ತೀರಿ ಕೇಳ.
ಹಾಂ, ಇಲ್ಲ ನೋಡ್ರಿ, ಒಳ್ಳೆ ತೂಕದ ನೋಡ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ ಇದು? ಒಂದೊಂದು 42,000. 42,000 ಒಂದೊಂದು. ಯಾವಣ್ಣ ನಿಮ್ಮದು? ಕಮ್ದೋಡು.
ನೋಡ್ರಿ, ಇಲ್ಲಿ ಮಳೆ ಬಂದು ನಿನ್ನೆ ಮರ ಬಿದ್ದುಬಿಟ್ಟೈತೆ. ಗಾಳಿ ಧೂಳಿ ಮಳೆ ಬಂದು ಮರ ಬಿದ್ದೈತೆ ರಾಣೇಬೆನ್ನೂರು ಮಾರ್ಕೆಟ್. ನಿಮ್ದಣ್ಣ?
ಏನು ಉಂಡಿಲ್ಲ ಇಲ್ಲ, ಎಲ್ಲ ಸ್ವಚ್ಛ ಮಿಷನ್ ತೆಗೆದವಿ, ಕತ್ತರಿಸ್ಬಿಟ್ಟವಿ.
ನಿಮ್ದಣ್ಣ ಅದು ಏನು ಹೇಳ್ತೀರಣ್ಣ ವ್ಯಾಪಾರ? ಏನಂದಣ್ಣ ವ್ಯಾಪಾರ ಅದು? ಏನಣ್ಣ ವ್ಯಾಪಾರ ಏನಂದೆ? 45,000. ಎಷ್ಟು? ನಾಲ್ಕಲ್ಲ ಎರಡಲ್ಲ? ನಾಲ್ಕಲ್ಲ, 45,000. ಆರಾಮಣ್ಣ? ಏನಂದ ಜೋಡಿ ವ್ಯಾಪಾರ ಇದು? ಜೋಡಿ 68,000 ಹೇಳ್ತಾರೆ ನೋಡಿ ಅಜ್ಜರ್. ಇದೊಂದು ಭಾರಿ ಐತೆ ನೋಡ್ರಿ. ಏನಣ್ಣ ರೇಟ್ ಅದು ವ್ಯಾಪಾರ? ಎಷ್ಟಕ್ಕಾಯ್ತಣ್ಣ ಜೋಡಿ? ಎಷ್ಟಕ್ಕಾಯ್ತು ಜೋಡಿ?
85.
85,000 ಜೋಡಿ ಸೋಲ್ಡ್ ಔಟ್ ಆಗೈತೆ ನೋಡಿ. ಯಾವ ಊರಿಗಣ್ಣ?
ಹಾಂ, ಚನ್ನಗಿರಿ ಬೈರ್ನಹಳ್ಳಿ.
ಯಾವ ಊರು? ಚನ್ನಗಿರಿ ಬೈನ ಜಾತ್ರೆಗೆ 85,000. ಆಕಳ ಇದು. ಇದೊಂದು ಚೆನ್ನಾಗಿತ್ತು ನೋಡೋದು ಆರಲ್. ನಿಮ್ದಣ್ಣ ಇದು? ಏನಂದ ಬುಜಿ ರೇಟ್? 45.
48.
48,000. ಆರಲ್ಲ ಎಂಟಲ್ಲ?
ಯಾರಲ್ಲಿ ಹೇಳಕ.
ಆರಲ್ಲಿಗೆ ಹೇಳಕ್ಕೆ 48,000. ಅದು ಆರಲ್ಲ.
ಹ್ಞೂ, ಅದ.
ಅದೇನು ರೇಟ್ ಹೇಳ್ತೀರಪ್ಪ?
ಅದು 35,000.
35,000 ಆರಲ್ಲ ನೋಡ್ರಿ.
ಅಪ್ಪಿ ಆಯ್ತಾ ಬಾಯ್ಲಿ. ಇದೊಂದು ಚೆನ್ನಾಗಿತ್ತು ನೋಡಿ. ಇದೊಂದು ಆಗೈತೆ ನೋಡೋದು.
ಯಾವ್ದು ಮರಿ ಮತ್ತ ಉದ್ದಕ್ಕೆ ಅಲ್ಲ ಹುಡುಗಿ.
ಏನಂದಣ್ಣ ವ್ಯಾಪಾರ ಇದು?
55.
55,000 ಹೇಳ್ತಾರೆ ನೋಡ್ರಿ ವ್ಯಾಪಾರ. ಇದೊಂದು ಚೆನ್ನಾಗೈತೆ ನೋಡಿ. ಇದೊಂದು ಚೆನ್ನಾಗೈತೆ ನೋಡಿ, ಕಡ್ಡಿ ಗಿಡ್ಡಿ ಒಳ್ಳೆ.
100 ಮಟನ್ ಮತ್ತೆ ಪಕ್ಕ.
80 ಕೆಜಿ ಕೊಡ್ತೀಯ?
ಹಾಂ, ಎಷ್ಟಲ್ಲ ಅಣ್ಣ ಇದು? ನಾಲ್ಕಲ್.
ಇನ್ನೊಂದು ಮಾತಾಡಕ್ ನಂಗೇನ
ನಾಲ್ಕಲ್ 55,000 ಹೇಳ್ಯಾರ ವ್ಯಾಪಾರ ಅವರು.
ಇನ್ನೊಂದು ಮಾತು ಹೇಳು.
75,000 ಇಲ್ಲ.
ಅವು ಮುಗ್ದವ್ರಿ. ಯಾವ ಜೋಡಿ ಮುಗ್ದವ್ರಿ ನಾವು.
ಇನ್ನೊಂದು ಚೆನ್ನಾಗೈತೆ ನೋಡಿ. ಏನು ಹೇಳಿದಣ್ಣ ವ್ಯಾಪಾರ ಇದು? 48,000.
ಕೇಳಪ್ಪ.
ಯಾರ್ದು ನಿಮ್ದ? ಏನು ಹೇಳಣ್ಣ ವ್ಯಾಪಾರ? ಎಷ್ಟು? ನಾಲ್ಕಲ್ಲ, ಆರಲ್ಲ, ಎಂಟಲ್ಲ? ಎಂಟಲ್ಲ.
ಎಷ್ಟೆಲ್ಲ ಮಾಡಿದೆ? ಎಂಟಲ್ಲ.
ಏನು ಹೇಳ್ತೀರಿ ವ್ಯಾಪಾರ? ರೇಟ್ ಏನು ಹೇಳ್ತೀರಿ?
70,000.
70,000. ದಾವಣಗೆರೆ ಇಲ್ಲ, ಇದು ರಾಣೆಬೆನ್ನೂರು. ನಮ್ದು 70,000.
ಸುರೇಶ.
ಎಷ್ಟಲ್ಲ ಅಣ್ಣ ಇದು?
ಅಣ್ಣ, ಎಂಟಲ್ಲ ಐತೆ ನೋಡ ಹೊಸಪಾಯಿ.
ಏನು ಹೇಳ್ತೀರಿ ವ್ಯಾಪಾರ?
ಅಣ್ಣ, ವ್ಯಾಪಾರ 60,000 ಹೇಳಿದ್ರು.
ಎಂಟಲ್ಲ 60,000 ರೂಪಾಯಿ ವ್ಯಾಪಾರ. ನಿಮ್ದು ಅದು? ನಿಮ್ದ ಏನನ್ ಸೌಕರ್ ರೇಟ್ ಅದು? 28,500. ಎಷ್ಟಲ್ಲ ಅಣ್ಣ ಇದು? ಎರಡಲ್ಲ. ಯಾವೂರಣ್ಣ? ಕೂಡ್ಲಿಗೆ. ಏನು ಹೇಳ್ತೀರಣ್ಣ ವ್ಯಾಪಾರ? 40,000. ಯಾರು ಕಣಗಣ ಹಾಕಿದ್ರ? ಎಲ್ಲ ಕಣಗಣ ಹಾಕೈತಣ್ಣ ಇದು?
ಮರಿ ಕೂಡ ಕಣಾಗಿದೆ.
ಮರಿ ಕುರಿಯ ಕಣ ಆಗೈತೆ. ಕೂಡ್ಲಿಗೆ ಅಂದ್ರಣ್ಣ?
ಹಾಂ, ಕೊಡ್ಲಿ.
ಒಳ್ಳೊಳ್ಳೆ ಆಡ್ಸ ಮರಿ ಎಲ್ಲ ಸಿಗ್ತಾವಣ್ಣ ನಿಮ್ಮ ಕಡೆಗೆ? ಹಾಂ, ನಿಮ್ಮ ನಂಬರ್ ಹೇಳೋಣ ಒಂದ್ಸಲ.
7676 31 44
7676 31 44 09. ಅಣ್ಣ, ನಿಮ್ಮ ಹೆಸರಣ್ಣ?
Abdul Aziz.
Abdul Aziz.
Aziz.
Abdul Aziz ಅಣ್ಣ. ಆಡ್ಸ ಗಿಡ್ಸ ಮರಿ ಬೇಕಾದ್ರೆ ಸಿಗ್ತಾವಣ್ಣ. ಅಣ್ಣ, ಈ ನಂಬರ್ ಯಾರಿಗಾರ ಆಡ್ಸ ಗಿಡ್ಸ ಮರಿ ಬೇಕಾದ್ರೆ ಸಿಗ್ತಾವ ಅಣ್ಣ. ಅಬ್ದುಲ್ ಅಜೀಜ್ ಅಂತ ಅಂದು ಕೂಡ್ಲಿಗಾರ ಅವರು. ಬೇಕಾದ್ರೆ ಕಾಲ್ ಮಾಡಿ ಕೇಳ್ರಿ ಅವ್ರಿಗೆ. ರಾಣೆಬೆನ್ನೂರು ಮಾರ್ಕೆಟಿಗೆ ಒಳ್ಳೊಳ್ಳೆ ಮರಿ ಬಂದವಣ್ಣ ಅವ್ರು.
ಇದೊಂದು ಚೆನ್ನಾಗಿತ್ತು ನೋಡಿ. ಎಷ್ಟಲ್ಲ ಅಣ್ಣ ಇದು? ಎಷ್ಟಲ್ಲ ಅಣ್ಣ ಇದು? ಆರಲ್ಲ ಹೊಸಬಾಯಿ. ಏನು ಹೇಳ್ತೀರಣ್ಣ ರೇಟ್? 70,000. ಎಲ್ಲಿ ರಣಮರಿಂದ ಎಲ್ಲಿದ್ದಣ್ಣ ಮರಿ? ಎಲ್ಲಿದ್ದು ಮರಿ? ಕೂಡ್ಲಿಗಿ. ಕೂಡ್ಲಿಗಿ ನೋಡಿ. ಇದು ಚೆನ್ನಾಗಿತ್ತು ನೋಡಿ. ಆರಲ್ಲಿ ಹೊಸಬಾಯಿ 70,000 ಹೇಳ್ಯಾರ ನೋಡ ವ್ಯಾಪಾರ. ಹಾಂ,
ಕೊಡೋದು ಹೇಳಿ, ಮುಗಿಯೋದು ಹೇಳಿ ತಗೊಂಡ.
ಚೆನ್ನಾಗಿತ್ತು ನೋಡಿ.
ಕಟ್ ಮಾಡಿ ಬಿಡೋಣ ಇಲ್ಲಿ ರಾಣೆಬೆನ್ನೂರಿಗೆ ಅದು ಕಟ್ ಮಾಡಿ.
ಎಷ್ಟಕ್ಕೆ ತಗೊಂಡ್ರಿ ಇದು?